ಒಂದು ಜೇನು ಒಂದು ಜೇನು ತಂದ್ರುವ ತರದೇದವನ್ಗೂ ಕೊಟ್ಕೊಂಡು ಹಂಚ್ಕೊಂಡು ಬದುಕ್ತಿದ್ದೆ ನಾವು. ಈಗ ಅದೆಲ್ಲ ನಶಿಸೋಯ್ತಾ ಅದ. ನನ್ನ ನಮ್ಮ ಹೆಂಗಸರು ಒಂದು ವರ್ಷ ಆಯ್ತು, ಅವರ ಕಷ್ಟ ಸುಖದಲ್ಲೇ ಒಡನಾಟದಲ್ಲೇ ಸುಮ್ಮನೆ ಇದ್ಬಿಟ್ಟು ನಾನು ಉಳಿಸ್ಕೋಬೇಕು ಅವರ ಅಂತ ಬಹಳ ಕಷ್ಟಪಟ್ಕೊಂಡಿದ್ದ ಸಮಯದಲ್ಲಿ ಒಂದು ಫೋನ್ ಬರ್ತದೆ ಇಪ್ಪತ್ತ ಒಂದನೇ ತಾರೀಕು, ಹಿಂಗ ಪ್ರಧಾನಮಂತ್ರಿಗಳು ನಿಮ್ಮ ಫೋನ್ ಸಂದರ್ಶನ ಮಾಡ್ಬೇಕಂತ ಅಂತ. ಆ ಸಮಯದಲ್ಲಿ ನಮ್ಮ ಹೆಂಗಸರು ತೀರೋಗಿದ್ರು. ಆ ಪ್ರಧಾನಮಂತ್ರಿಗಳ್ಗ ಇನ್ನೊಂದು ಸಾರಿ ಬೇಕಾದ್ರೆ ನಾ ಮಾತಾಡ್ಬೋದು, ಇಲ್ಲಿ ನಮ್ಮ ಹೆಂಗಸರು ನನ್ಗೆ ಭಾಳ ಮುಖ್ಯ, ಹಿಂಗೆ ಅದ ನನ್ನ ಪರಿಸ್ಥಿತಿ, ನಾನು ಬರೋಕ್ಕಾಗಲ್ಲ ಅಂದು. ಆಗ ಕೋರ್ಟಲ್ಲಿ ದಲಿತ ಸಂಘರ್ಷ ಸಮಿತಿ ಇಲ್ಲಿ ಸಂಘಟನೆ ಆಯ್ತಿತ್ತು. ಅಲ್ಲಿ ಅವ್ರ ಸಮುದಾಯದ ಸಮಸ್ಯೆಗಳನ್ನೇ ಹೇಳ್ತಿದ್ರು ಹೊರತು ನಮ್ಮ ಜನಾಂಗದ ಕಷ್ಟ ಸುಖಗಳು ಮಾತಾಡೋಕೆ ಆಯ್ತಿತ್ತಿಲ್ಲ. ಟೈಮ್ ಆಗೋದು ಎಲ್ಲ ಭಾಷಣ ಮಾಡ್ತಾ ಮಾಡ್ತಾ. ನಮ್ಮ ತಂದೆಯವ್ರ ತಂದ ಹುಣಸೂರು ತಾಲೂಕಿನ ಅನಗೂಡು ಹೋಬಳಿ ಕಚ್ಚನಹಳ್ಳಿ ಅಂತ ಒಂದು ಊರು. ಅಲ್ಲಿಂದ ನಮ್ಮ ತಂದೆಯವರ ತಂದೆ ಈ ಕಡೆ ಬಂದ್ಬಿಟ್ರಂತೆ. ಅಲ್ಲಿಂದ ಬಂದ್ಮೇಲೆ ಹೊಸಳ್ಳಿ ಅಂತ ಒಂದು ಊರದ. ಅಲ್ಲಿ ನಮ್ಮ ತಂದೆಯವರು ಊರಿನ ದನಗಳನ್ನೆಲ್ಲ ಮೇಯಿಸ್ತ್ರ ಕಾಡ್ಗ ಒಂದ್ ವರ್ಷಕ್ಕ ಒಂದು ರಾಸ್ಕ ಇಷ್ಟೊಂದು ದುಡ್ಡು ಕೊಡ್ತಿದ್ರಂತ. ನಾನು ಕಟ್ಟ ಕಡಿಮೆ ಅವ್ರ್ಗ ವಯಸ್ಸಾಗಿತ್ತಂತ ಆಗ ಕಿರಿಮಗ ನಾನು, ಒಂಬತ್ತು ಜನ ಮಕ್ಕಳು ಎಲ್ಲ ತೀರೋಗಿ ಇನ್ನು ಇಬ್ರು ಅಣ್ಣದಿರು, ಒಬ್ಬ ಅಕ್ಕ, ನಾನು ನಾಲ್ಕು ಜನ ಉಳ್ಕೊಂಡು. ತುಂಬ ನಮ್ಮ ತಂದೆ ತೀರೋದ್ಮೇಲೆ ತುಂಬ ಬಡತನ, ಊಟಕ್ಕೆ ಕಷ್ಟ. ಆಗ ನಾನು ಐ ಐದು ವರ್ಷ ಒಂದು ಆರು ವರ್ಷ ಹತ್ತತ್ರ ಆದಾಗ ನಮ್ಮ ತಾಯಿ ತಕ್ಕೋಗಿ ಸ್ಕೂಲ್ಗೆ ಸೇರಿಸ್ತಾರೆ ನನ್ನ. ಒಂದು ನಾಲ್ಕನೇ ತರಗತಿ ಗಂಟೆ ಓದಿ ಅಲ್ಲಿ ಒಂದಿನ ಜಮೀನ್ದಾರರ ಜಮೀನುಗಳನ್ನು ಹೋಗಿ ಹುಲ್ಕಿತ್ತು ಅದನ್ನ ತಕೋಗಿ ಕೋಟೆಗೆ ಮಾರ್ಬಿಟ್ಟು ಬರೋದು. ಕೆಲಸ ಇಲ್ಲದೆ ಸಮಯದಲ್ಲಿ ಬಂದ ದುಡ್ಡಿನಲ್ಲಿ ನಮ್ಗೆ ಒಟ್ಟಿಗೆ ರಾಗಿ ಗೀಗಿ ತಂದು ಗಂಜಿ ಕಾಯಿಸ್ಕೊಡೋರು. ಒಂದಿನ ದಪ್ಪರ ಕಟ್ಕೊಂಡು ಹೋದ್ರೆ ಸ್ವಲ್ಪ ದುಡ್ಡು ಜಾಸ್ತಿ ಸಿಕ್ಕತ್ತ ದೊಡ್ಡರ ಕಟ್ಕೊಬಿಟ್ಟು ಒತ್ಕೊ ಬತ್ತಿದ್ದು. ಮಳ ಊದ್ಬಿಟ್ಟಿತ್ತು, ಕಾಲ್ ಜಾರಿ ಬಿದ್ದು ತಮ್ಮ ಎದ ಮೇಲೆ ಆ ಹುಲ್ಲರ ಇಟ್ಕೊಂಡು ಜ್ಞಾನ ತಪ್ಪು ಮಲಗಿದ್ರು. ಆ ಹುಲ್ಲು ಇದ್ದದಕ್ಕೂ ಅದಕ್ಕೂ ಕಾಡಿನಿಂದ ಆ ಕಡೆಯಿಂದ ದನ ಮೇಯಿಸ್ಕೊಂಡು ಊರು ಬರ್ತಾ ಇದ್ದಾಗ ದನ ಎಲ್ಲ ಮುತ್ಕೊಂಡು ನಮ್ಮ ಅಮ್ಮನ ಹುಲ್ ಮೇಯಕ ತುಳಿದು ಮನಗಿತ್ತು. ನಾನು ಸ್ಕೂಲಿಂದ ಅದೇ ತಕ್ಷಣ ಬಂದು ಆಗ ನೋಡಿದ್ರೆ ನಮ್ಮಮ್ಮ ಜ್ಞಾನ ತಪ್ಪಿದ್ದಿರು. ಆಗ ಹೇಳಮ್ಮ ಹೇಳಮ್ಮ ಅಂತ ಹೇಳಿಸ್ರ ಜ್ಞಾನ ಇಲ್ಲ. ಆಮ್ಯಾಕೆ ಎತ್ಕೊಂಡಿರ್ಸ್ಕೊಂಡು ಒರ್ಗಿಸ್ಕೊಂಡು ಅವತ್ತೇ ತೀರ್ಮಾನ ಮಾಡಿದ್ವಿ, ಈ ಸ್ಕೂಲ್ ಬೇಡ, ನಮ್ಮ ಅಮ್ಮನ್ಗೆ ನಾನು ಕೆಲಸ ಮಾಡಿ ಊಟ ಹಾಕ್ಬೇಕು ಅಂತ. ಆಗ ಸ್ಕೂಲ್ ಬಿಟ್ಟು ಒಂದು ಮನೆಗೋಗಿ ಕೆಲಸಕ್ಕೆ ಸೇರ್ಕೊಂಡು ಒಂದು ವರ್ಷ ಮೇಲೆ ಊಟಕ್ಕೋಸ್ಕರನೇ ಕೆಲಸ ಮಾಡಿದ್ವಿ ನಾನು. ಕಸ ಸುರಿಯೋದವ್ರ ಮನೇಲಿ, ದನಗಳ ಮೇಯಿಸೋದು, ಹಿಂಗೆ ಮಾಡ್ತಾ ಮಾಡ್ತಾ ಒಂದು ವರ್ಷ ಫ್ರೀ ಮಾಡಿದ್ವಿ ಊಟಕ್ಕೋಸ್ಕರನೇ. ಅವ್ರು ಊಟ ಕೊಟ್ಟರೆ ಒಂದು ಟವಲ್ಗೆ ಈಸ್ಕೊಳೋದು, ಒಂದು ಪಾತ್ರೆಗೆ ಸಾರು ಬಿಡಿಸ್ಕೊಂಡು ಎತ್ಕೊ ಹೋಗಿ ನಮ್ಮ ಅಮ್ಮನ ಕೊಟ್ಕೊಂಡು ಒಂದು ವರ್ಷ ಆಯಿತು. ಎರಡನೇ ವರ್ಷಕ್ಕೆ ಸಂಬಳ ಮಾತಾಡಿದ್ರು ಒಂದಷ್ಟು ಜನ ಸೇರ್ಕೊಂಡು. ಹದಿನಾರುವರೆ ರೂಪಾಯಿ ಒಂದು ಸಂಬಳ ಒಂದು ವರ್ಷಕ್ಕೆ. ಹದಿನಾರುವರೆ ರೂಪಾಯಿನಲ್ಲಿ ನಮ್ಮ ಅಮ್ಮನಿಗೆ ಹದಿನಾರು ರೂಪಾಯಿ ಕೊಟ್ಟೆ, ಅಮ್ಮ ಇದು ಮಡಿಕೊಂಡು ನಿಮ್ಮ ಬಟ್ಟಾಗಿಟ್ಟ ಮನ್ಗೆ ಕಷ್ಟ ಸುಖ ಮಡಿಕ ಅಂದ್ಬಿಟ್ಟು ಇನ್ನು ಐವತ್ತು ಪೈಸಾ ಕದ್ದು ಉಣ್ಸ್ಕೊಬಿಟ್ಟು. ಆ ಐವತ್ತು ಪೈಸೆ ಯಾತಕ್ಕೆ ಎತ್ತು ಮಡಿಕೊಂಡು ಅಂದಾಗ ರಾಜ್ಕುಮಾರ್ನ ಪಿಕ್ಚರ್ ಅಂದ್ರೆ ಭಾಳ ಇಷ್ಟ ನನಗೆ. ಆ ಫಿಲಮ್ ನೋಡೋಕೆ ಐವತ್ತು ಪೈಸೆ ಕದ್ದು ಮಡಿಕೊಂಡು ಸೆಕೆಂಡ್ ಶೋಗೆ ಹೋಗಿ ಇಲ್ಲಿ ಗೌಡ್ರ ಮೇಲೆ ಕೆಲಸ ಮುಗಿಸ್ಬಿಟ್ಟು ಹೋಗೋದು. ನೆಲದಲ್ಲಿ ಕೂತ್ಕೊಂಡು ನೋಡಿದ್ರೆ ಹತ್ತು ಪೈಸೆ. ನಾನು ನೋಡ್ತಿದ್ದು ಬೀದಿ ಬಸವಣ್ಣ, ಕಸ್ತೂರಿ ನಿವಾಸ, ಬಲೆ ಜೋಡಿ ಅವೆಲ್ಲನೂ ನೋಡ್ ನೋಡ್ತಿದ್ದೆ ಆಗ ಹಳ ಫಿಲಮ್ಗಳು. ವಾರ್ಜಿತ ಅಂತ ಬತ್ತು. ಇಬ್ಬರು ಸೇರಿ ಮೂರು ಎಕರೆ ಜಮೀನು ಕೊಡೋರು ವಾರ ಮಾಡಕ. ಅವರೇ ಬಿತ್ತನ ಬೀಜ ಎಲ್ಲನೂ ಹಾಕೋರು. ಅದನ್ನ ಕಳ ಕಂಬಳ ಎಲ್ಲ ತೆಗೆದ್ಬಿಟ್ಟು ಬಿತ್ತ ಬಿತ್ತನ ತೆಗೆದ್ಬಿಟ್ಟು ನಮ್ಮ ಇಬ್ರಿಗ ಭಾಗ ಅದು. ಆಮೇಲೆ ಅಷ್ಟಕ್ಕೆ ಈ ಮೊತ್ತದಲ್ಲಿ ನಮ್ಮ ಈ ಹುಡುಗಿ ನಮ್ಮ ತಾಯಿ ನೋಡಿದ್ರು. ಆ ಹುಡುಗಿ ತುಂಬ ಚೆನ್ನಾಗದ, ಬಡತನದ ಹುಡುಗಿ, ಆ ಹುಡುಗಿ ನೀನು ಮದುವೆ ಮಾಡ್ಕೋ ಅಂತ. ನನಗೆ ಮದುವೆ ಅಂದ್ರೆ ನಿಗಾ, ಆಡ್ಕೊಂಡಿರೋನ್ಗೆ ಆಗಲೇ ಮದುವೆ ಮಾಡಕ್ಕೆ ಓಡಾಡ್ತಾರೆ, ಇಲ್ಲ ನನ್ಗೆ ವಯಸ್ಸಾಯಿತು ಇರಾಗಲೇ ನೋಡ್ಕೋತೀನಿ ನಾನು ಅಂತ. ಎಪ್ಪತ್ತೆಂಟು ಸಮಯ ರಾತ್ರಿ ಹೊತ್ತು ಊಟ ಮಾಡ್ಕೊಂಡು ಮನಗಿದ್ರು, ಅಲ್ಲೇ ಮನಗಿದಲ್ಲಿ ತೀರೋಗ್ಬಿಟ್ಟಿದ್ರು ನಮ್ಮ ತಾಯಿ. ಆಗ ಇವರು ನೋಡಿದ್ರಲ್ಲ ನಮ್ಮ ತಾಯಿ, ಅವ್ರ ಆಸನಕ್ಕೆ ಇದು ಮಾಡೋದು ಅಂದ್ಬಿಟ್ಟು ಆಗ ಇವರು ಮನೆಯವರು ಕರೆದ್ರು, ಒಬ್ಬನೇ ಇದ್ಕೊಂಡು ಏನು ಮಾಡೋದಪ್ಪ ಬಂದ್ಬಿಡಪ್ಪ. ಮತ್ತಕ್ಕೆ ಬಂದು ನಮ್ಮ ಹೆಂಗಸ್ರು ನಾನು ಮದುವೆ ಆಗ್ಲಿಲ್ಲ, ಒಬ್ರಿಗೊಬ್ರು ನೋಡಿ ಇಷ್ಟ ಪಟ್ಕೊಂಡು. ಆ ಮದುವೆ ಆಗಕ್ಕೆ ದುಡ್ಡಿಲ್ಲ ನಮ್ಗೆ, ಅಷ್ಟೊಂದು ಖರ್ಚು ಮಾಡಿ ಇಷ್ಟಪಟ್ಕೊಂಡು ನಮ್ಮ ಸಂಪ್ರದಾಯ ಪ್ರಕಾರವೇ ಇಬ್ಬರು ಜೊತೆ ಜೊತೆಗೆ ಕೆಲಸ ಮಾಡ್ತಾ ಮಾಡ್ತಾ ಆಗ ಕೋಟೆಲಿ ದಲಿತ ಸಂಘ ಸಮಿತಿ ಇಲ್ಲಿ ಸಂಘಟನೆ ಆಯ್ತಿತ್ತು. ಆಗ ಒಬ್ರು ನಂಜುಂಡಮೂರ್ತಿ ಅನ್ನೋರು, ಸೋಗಳಿ ನಿಂಗನಾಯಕ ಅನ್ನೋರು ಇಲ್ಲಿ ಬಂದರು. ಬಂದ್ಮೇಲೆ Somanna ನೀವು ದಲಿತ ಸಂಘಕ್ಕೆ ಸೇರ್ಕೊಂಡರ್ಯಾ ಅಂತಂದ್ರು. ನನಗೇನು ಆಸೆ ಬಂತು, ಸಂಘಕ್ಕೆ ಸೇರ್ಕೊಂಡ್ರೆ ಜಮೀನ್ ಗಿಮೀನ್ ಪಡ್ಕೋಬೋದು ಅಂದ್ಬಿಟ್ಟು ನಾನು ಜನಕ್ಕೆ ಉಪಕಾರ ಮಾಡ್ತೀನಿ ಅಂತ ಸೇರ್ಕೊಂಡಿಲ್ಲ. ಆ ಸಂಘಕ್ಕೆ ಸೇರ್ಕೊಂಡು ಸಂಘದ ಮೂಲಕ ಎಲ್ಲರೂ ಜಮೀನು ಹಿಡ್ಕೋಬೋದೇನೋ. ಅಲ್ಲೂ ಒಂದು ಮೂರ್ನಾಲ್ಕು ವರ್ಷ ಓಡಾಡ್ದಿ. ಅಲ್ಲಿ ಅವ್ರ ಸಮುದಾಯದ ಸಮಸ್ಯೆಗಳನ್ನೇ ಹೇಳ್ತಿದ್ರ ಹೊರತು ನಮ್ಮ ಜನಾಂಗದ ಕಷ್ಟ ಸುಖಗಳು ಮಾತಾಡೋಕೆ ಆಯ್ತಿತ್ತಿಲ್ಲ. ಟೈಮ್ ಆಗೋದು ಎಲ್ಲ ಭಾಷಣ ಮಾಡ್ತಾ ಮಾಡ್ತಾ ನಮ್ಮನ್ನೇ ಯಾಕೆ ಬೇರೆ ಒಂದು ಸಪ್ರೇಟ್ ಮಾಡಬೇಕು ಮಾಡಬಾರ್ದು ಅಂತ ಮನಸ್ಸು ಬಂತು. ನನ್ನ ಹಿರಿಮಗನ ಹೆಂಡ್ತಿ ಚಿಕ್ಕಪ್ಪ ಒಬ್ಬ ಬಸವರಾಜ್ ಅಂತ ಇದ್ರು. ಅವರು ನಾನಿಬ್ರು ಕೂತ್ಕೊಂಡು ಮಾತಾಡ್ಕೊಂಡು ಸಂಘ ಮಾಡವ ಅಂತ ಮಾತಾಡ್ತಾ ಮಾತಾಡ್ತಾ ಆಯಿತು ಅಂತಂದ್ರು. ಅವ್ರು ನನ್ಗೆ ಇನ್ನೊಬ್ಬರ ಜೊತೆ ಆದರು, ನಮ್ಮ ಭಾವ ಬೊಮ್ಮಯ್ಯ ಅಂತ. ಆಮೇಲೆ ಅಣ್ಣೂರ್ನಲ್ಲಿ ಒಬ್ರು ಕಾಳಯ್ಯ ಅಂತಿದ್ರು, ಅವರೊಬ್ಬರ ಜೊತೆ ಆದ್ರು. ನಾವು ನಾಲ್ಕು ಜನ ಸೇರ್ಕೊಂಡು ಏನಾದ್ರು ಒಂದು ಮಾಡಬೇಕಲ್ಲ ಅನ್ಕೊಂಡು ಓಡಾಡ್ತಿದ್ದ ಸಮಯದಲ್ಲಿ ಹುಣಸೂರಿನಲ್ಲಿ ಒಬ್ಬರು ಲಂಡನ್ನಿಂದ ಬಂದು ಒಂದು ಟ್ರಸ್ಟ್ ಓಪನ್ ಮಾಡಿದರು, ಡೀಡ್ ಅಂತ ಒಂದು ಸಂಸ್ಥೆನ. ಅಲ್ಲಿ ಡಾಕ್ಟರ್ ಜರೀಪಾಯಸ್ ಅನ್ನೋರು ನಮ್ಮ ಆಡಿ ಆಡಿಗಳೆಲ್ಲ ಬಂದು ಒಂದು ಹತ್ತು ಹದಿನೈದು ಆಡಿಲಿ ಮೀಟಿಂಗ್ ಮಾಡೋದು. ಹಂಗಾರೆ ನೋಡ್ಬೇಕಲ್ಲ ಅಂದ್ಬಿಟ್ಟು ನಾನು ನಮ್ಮ ಬಸವರಾಜ್ ಇಬ್ಬರು ಹೋದೋ. ಅಲ್ಲಿಗೆ ಹೋದ್ಮೇಲೆ ಅವರು ಮಾಡೋ ಮೀಟಿಂಗ್ನೆಲ್ಲ ಕೂತ್ಕೊಂಡು ದೂರದಲ್ಲಿ ಕುಂತ್ಕೊಂಡು ಕೇಳೋದು, ತಿಳ್ಕೊಳೋದು, ಸುಮ್ಮನೆ ಬರೋದು. ಹಿಂಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ಧೈರ್ಯ ತಗೊಂಡು ಒಂದು ವರ್ಷದ ಮೇಲೆ ಏನಾದ್ರು ನೀವು ಹೆಲ್ಪ್ ಮಾಡೋಕ್ಕಾದ್ದ, ನೀವೇನಾದ್ರು ಸಹಾಯ ಮಾಡ್ತೀನಿ ಅಂದ್ರೆ ಸಂಘ ಕಟ್ತೀನಿ ಅನ್ನೋ. ಅವರು ಮೇಗ್ಲಿಂದ ಕೀಳ್ಕ ಕೀಳಿನಿಂದ ಮೇಕ್ ನೋಡಿದ್ರು, ಇಷ್ಟಿಷ್ಟುದ್ದವ್ರವರು ಇವ್ರು ಏನು ಸಂಘ ಕಟ್ಕೊಂಡು ಏನು ಮಾಡಿದಾರು ಅಂತ. ಇವ್ರಿಗೆ ಏನಾದ್ರು ಒಂದು ಮಾಡಬೇಕು ಅನ್ನೋ ಛಲ ಅದ ಅಂದ್ಬಿಟ್ಟು ಆಯಿತು ಅಂತಂದ್ಬಿಟ್ಟು ಇನ್ನೊಬ್ರು ಅಲ್ಲಿ ರಾತ್ರಿ ಸ್ಕೂಲ್ ನಡೆಸ್ತಿದ್ರು ಅವರು. ಅವ್ರು ನಂಜುಂಡಯ್ಯ ಅಂತ ಇದ್ರು. ಅವರ Somanna ನ ಜೊತೆಲಿ ಕೋಟೆಗೆ ಹೋಗಕ್ಕಾದ ಅಂದ್ರು, ಹೋಯ್ತೀನಿ ಅಂತಂದ್ರು ಅವರು. ಅವರು ನಾವು ಬಂದು ಆಡಾಡಿಗಳಿಗೆ ಹೋಗಕ್ ಮುಂಚೆ ಒಂದು ಆಫೀಸ್ಗೆ ಹೋದೋ. ಹೋಗ್ಬಿಟ್ಟು ಹಿಂಗ ನಮ್ಮ ಆಡಿಗಳಿಗೆ ಹಿಂಗೆ ಆಗ್ಬೇಕು ಅಂತ ಅರ್ಜಿ ಕೊಟ್ಟು, ಅರ್ಜಿ ಕೊಡಗಂಟ ಅವ್ರೇನು ಏನು ಹೇಳಿದ್ರು ಅಂದ್ರೆ, ಕಷ್ಟ ಇರೋದು ಜನಕ, ಜನ ಕೇಳ್ಬೇಕು ಹೊರತು ನೀವೇನು ಮಧ್ಯವರ್ತಿಯಾಗಿ ನಮ್ಮೇನು ತಿಳ್ಕೊಂಡಿದ್ರು ಅಂದ್ರೆ ಅವ್ರ ಕಡೆಯಿಂದ ದುಡ್ಡು ಇಸ್ಕೊಂಡು ಬಂದು ಅವ್ರ ಸಮಸ್ಯೆನ ಇವ್ರು ಹೇಳ್ತಾರ ಅಂತ. ಆಗನ್ನಿಸ್ತು, ಇಲ್ಲ ಜನ ಸಂಘಟನೆ ಮಾಡಿ ಜನರ ಕೈಲಿ ಕೇಳ್ಸಂಗ್ ಆಗ್ಬೇಕು, ಅವ್ರ ಕಷ್ಟ ಸುಖ ಅವರೇ ಹೇಳ್ಕೊಂಡಂಗೆ ಮಾಡ್ಬೇಕು ಅಂದ್ಬಿಟ್ಟು ಆಗ ಒಂದು ಸಂಘ ಕಟ್ತೀವಿ ಅನ್ನೋ. ಸಂಘ ಕಟ್ಬಿಟ್ಟು ಏನು ಮಾಡ್ದಾರಿ ಅಂತಂದ್ರು. ನಮ್ಗೆ ಸಿಕ್ಬೇಕಾದ ಸೌಲಭ್ಯಗಳನ್ನ ಕೇಳ್ತೀವಿ. ಆಗ ಒಂದು ನಾನೂರು ರೂಪಾಯಿ ಕೊಟ್ಟರು ಅವರು. ಈಗ ಕೋಟೆ ತಾಲೂಕಲ್ಲಿ ಎಷ್ಟು ಆಡಿದ್ದವು, ಎಷ್ಟು ಪಂಗಡಗಳಿದ್ದವು, ಸಮಸ್ಯೆಗಳೇನ, ಅವನ್ನೆಲ್ಲನೂ ಒಂದು ಸರ್ವೆ ಮಾಡಿ ಬಂದು ಕೊಡೋಕ್ಕಾದ್ದ ಅಂದರು. ಕೊಟ್ಬಿಟ್ಟು ಅವ್ರು ಹೇಳಿದ್ರು, ಯಾತತಿಗೂ ಖರ್ಚು ಮಾಡಬೇಡಿ ದುಡ್ಡ, ಸದ್ಯೆಯಿಂದ ಯಾವ್ದಕ್ಕೆ ಇಸ್ಕೊಂಡಿದ್ರೆ ಅಷ್ಟು ಖರ್ಚು ಮಾಡಿ ಬಾಕಿ ದುಡ್ಡು ವಾಪಸ್ ತಂದು ಕೊಡ್ಬೇಕು ನನ್ಗೆ. ನಾವು ಎದ್ರಕೊಂಡು ಊಟನೂ ಮಾಡ್ತಿದ್ದಿಲ್ಲ. ಬಸ್ ಹೋಗೋ ಜಾಗಕ್ಕೆಲ್ಲ ಬಸ್ ಚಾರ್ಜ್ಗೆ ಹಾಕೊಂಡಿವು. ಆಮ್ಯಾಕೆಲ್ಲರೂ ಬ್ಯಾಲ್ದಣ್ಣು, ಈ ಹುಣಸೆ ಹಣ್ಣು, ಎಲ್ಚಿ ಹಣ್ಣು ಇಂಥ ಸಿಕ್ಕರು ತಕೊಂಡು ತಿನ್ಕೊಂಡು ತಿನ್ಕೊಂಡು ನೀರು ಕುಡ್ಕೊಂಡು ಇಡೀ ತಾಲೂಕ್ನೆಲ್ಲ ಕಾಲ್ನಡಗಲ್ಲಿ ಸುತ್ತಾಡಿ ಸರ್ವೆ ಮಾಡ್ಕೊಂಡು ಏನೇನು ಸಮಸ್ಯೆಗಳಿದ್ದವು, ಏನೇನು ಬೇಕಾದ್ದು ಇವ್ರಿಗೆ ಅಂತ ಕುಂಡ್ರಿಸ್ಕೊಂಡು ಅದಕ್ಕೆ ಹೆಸರೇನು ಇಡವು. ಐದು ಪಂಗಡಗಳಿದ್ದವು. ಜೇನು ಕುರುಬ ಇಲ್ಲಿ ಜಾಸ್ತಿ, ಬೆಟ್ಟ ಕುರುಬ, ಎರವ, ಸೋಲಿಗ, ಅಕ್ಕಿ ಪಿಕ್ಕಿ ಒಂದೇ ಕಾಲೋನಿ ಇರೋದು. ಇವರೆಲ್ಲನೂ ಸೇರಿಸಿ ಒಟ್ಟುಗೂಡಿಸ್ಬೇಕಾದ್ರೆ ಬುಡಕಟ್ಟು ಕೃಷಿಕರ ಸಂಘ ಅಂತ ಮಾಡೋ. ಬುಡಕಟ್ಟು ಜನ ಕಾಡಿನಲ್ಲಿದ್ರು ಕೃಷಿ ಮಾಡ್ತಾರ. ಆಗ ಕುಂಬ್ರಿ ಬೇಸಾಯ ಅಂತ ಮಾಡ್ತಿದ್ರು. ಎಲ್ಲೆಲ್ಲಿ ಕಾಡು ಬೆಂದಿರ್ತದ ಅಲ್ಲಿ ಖಾರ ಕೊಕ್ಕೆ ಮಾಡ್ಕೊಂಡು ಅದ್ರಲ್ಲಿ ಅಗ್ದು ಅಗ್ದು ಮೇಲ್ಮೇಲೆ ಮಣ್ಣ ಇಳಿಸ್ಬಿಟ್ಟು ರಾಗಿ ಚೆಲ್ಕೊಳೋದು, ನಮ್ಗೆ ಬೇಕಾದ್ದೆಲ್ಲ ಚೆಲ್ತಿದ್ದವು. ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಬುಡಕಟ್ಟು ಜನರು ಆದರೂ ನಾವು ಕೃಷಿ ಮಾಡಿ ಗೊತ್ತು ಮಾಡ್ಕೊಂಡು ಕುಂಬ್ರಿ ಬೇಸಾಯದಲ್ಲಿ ಕೃಷಿ ಮಾಡಿ ಬರ್ತೀವಿ ನಾವು ಅಂದ್ಬಿಟ್ಟು ಆಗ ಬುಡಕಟ್ಟು ಕೃಷಿಕರ ಸಂಘ ಅಂತ ಕಟ್ಕೊಂಡು ಈ ಕಾಡು ರಕ್ಷಣೆ ಮಾಡಿ ಮಾಡ್ತೀವಿ ಅಂದ್ಬಿಟ್ಟು ವನ್ಯಜೀವಿ ಕಾಯ್ದೆ ತರ ಅಲ್ಲಿ ನೆಮ್ಮದಿಯಾಗಿ ವಾಸ ಮಾಡ್ತಿದ್ದವ್ರನ್ನೆಲ್ಲ ಒಕ್ಕಲೆಬ್ರಿಸ್ತಾರ. ಒಕ್ಕಲೆಬ್ರಿಸಾಗ ಅವ್ರಿಗೆ ಬದುಕಕ್ಕ ಪರ್ಯಾಯವಾಗಿ ಯಾವುದೂ ಮಾಡೋದಿಲ್ಲ. ಇದನ್ನೆಲ್ಲ ಮನ್ಗಂಡು ಆಗ ಬುಡಕಟ್ಟು ಕೃಷಿಕರ ಸಂಘ ಅಂತ ಏನ್ ಕಟ್ಕೊಂಡು ಆಗ ನಾವು ಸರ್ಕಾರದಲ್ಲಿ ಬೇಡಿಕೆ ಇಟ್ಟದಿಷ್ಟೇ. ಜನ ಆಗೆಲ್ಲ ಕಾಡ್ಗೋದ್ರ ಇವ ಕದಿಯಕ್ ಬಂದಿದ್ದ ಅಂದ್ಬಿಟ್ಟು ಜೈಲ್ಗೆ ಹಾಕೋದು, ಆ ಅವ್ರು ಬಿಡ್ಸ್ಕೊ ಬರ್ಬೇಕು ಅಂದ್ರೆ ಪಟ್ಟ ಪಾಣಿ ಇರ್ಬೇಕಾಯ್ತು, ಜಾಮೀನಾಗ ಅವ್ರು ಇರ್ಬೇಕಾಯ್ತು. ಆಗ ನಮ್ಮವ್ರ ಕೈಲಿ ಒಬ್ಬರ ಕೈಲೂ ಇಲ್ಲ. ಆ ಅವು ಬಿಡ್ಸ್ಕೊ ಬರ್ಬೇಕು ಅಂತಂದ್ರ ಜಮೀನುಳ್ಳವ್ರ ಹತ್ರ ಹೋಗಿ ಗ್ವಾಗರ್ದು ಒಂದಷ್ಟು ಕೆಲಸ ಮಾಡ್ಕೊಡ್ತೀವಿ ನೀವು, ಆ ನಿಮ್ಕ ಸಾಲ್ತಿತ್ತಿಲ್ಲ, ಇವರು ಕೋರ್ಟ್ಗೆ ಸರಿಯಾಗಿ ಹೋಗಲ್ಲ, ನಾವು ಜಾಮೀನಾದ್ರೂ ವಾರೆಂಟ್ ಆಯ್ತವಂತ. ಆಗ ಜನ ಮುಂದೆ ಕೂತ್ಕೊಂಡು ರಾತ್ರಿ ಹೊತ್ತು ಚರ್ಚೆ ಮಾಡ್ತಾ ಮಾಡ್ತಾ ಅವ್ರಂದ್ರು, ನಮ್ಮ ಕಾಡು ನಮ್ಗೆ ಬಿಟ್ಬಿಟ್ರೆ ನೆಮ್ಮದಿಯಾಗ ಅಲ್ಲಿ ಸಿಕ್ಕ ಗೆಡ್ಡ ಗೆಣಸು, ಸಿಕ್ಕ ಬೇರೆ ಬೇರೆದ ಸೊಪ್ಪುಗಳು, ಹಣ್ಣು, ನಲ್ಲಿಕಾಯಿ, ಕಿರು ಅರಣ್ಯ ಉತ್ಪಾದನೆಗಳನ್ನ ಸಂಗ್ರಹ ಮಾಡಿ ಮಾರ್ಕೊಂಡು ನಾವು ನೆಮ್ಮದಿ ಜೀವನ ಮಾಡ್ತೀವಿ. ಅವರು ಏನು ಕೊಡೋದು ಬೇಡ, ಇರೋಕ್ಕೊಂದು ಮನ, ನಮ್ಮ ಮಕ್ಳು ಓದಕ್ಕೊಂದು ಸ್ಕೂಲು, ನಮ್ಮ ಮಕ್ಳಿಗೊಂದು ಅಂಗನವಾಡಿ ಕೊಟ್ಟರು ಸಾಕು. ಆಮ್ಯಾಕೆ ಜಮೀನಿದ್ರೆ ನಮ್ಗೆ ಒಂದು ಒಂದ್ ಎಕರೆ ಎರಡು ಎಕರೆ ಜಮೀನು ಕೊಡ್ಲಿ ಅಂತಂದ್ರು. ಅವನೇ ಬೇಸಾಗಿ ಇಟ್ಕೊಂಡು ಹೋರಾಟ ಮಾಡ್ತಾ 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 ಈಗ ಈ ಜಮೀನು ಕೂಡ ನಾವು ಹೋರಾಟ ಮಾಡ್ಕೊಂಡು ಪಡ್ಕ ಬಂದದ್ದು. ಇಲ್ಲೂ ಮೂವತ್ತೆರಡು ಜನಕ ಮೂವತ್ ಮುಕ್ಕಾಲು ಎಕರೆ ಮುಕ್ಕಾಲು ಎಕರೆ ಭೂಮಿ ಸಿಕ್ಕದ. ಎಷ್ಟು ಲಭ್ಯದ ಅಷ್ಟು ಭೂಮಿಗಳ ಮೂರು ಎಕರೆ ಸಿಕ್ಕವ್ರಿಗೂ ಸಿಕ್ತು, ಎರಡು ಎಕರೆ ಸಿಕ್ಕವ್ರಿಗೂ ಸಿಕ್ತು. ಒಟ್ಟು ಎರಡು ಕಾಯ್ದೆಯಿಂದ ಆರು ಸಾವಿರಕ್ಕಿಂತ ಹೆಚ್ಚು ಭೂಮಿ ನಮ್ಮವ್ರ ಕೈಗೆ ದೊರಕಿಸ್ಕೊಟ್ಟು. ಅದೆಲ್ಲ ನನ್ನೊಬ್ಬರಿಂದ ಆಗ್ಲಿಲ್ಲ. ಜನ ಸಂಘಟನೆ, ಜನರನ್ನ ಕರೆದಾಗ ಬಂದವರು ಸೇರ್ಕೊಳೋದು, ಹೋರಾಟ ಮಾಡೋದು, ಅದಕ್ಕೆ ಅಧಿಕ ಅಧಿಕಾರಿ ವರ್ಗಗಳು ಕೆಲಸ ಮಾಡವ, ಜನಪ್ರತಿನಿಧಿಗಳು ಕೆಲಸ ಮಾಡಾರ, ಎಲ್ಲ ಒಟ್ಟುಗೂಡಿ ಇದು ಈ ಸಾಧನೆಗೆ ಅನುಕೂಲ ಆಯ್ತು.
ಮತ್ತು ಈ ಹೋರಾಟ ಮಾಡಾಗ ಸಾಕಾಗಷ್ಟು ನನ್ಗೆ ಸಾಯಿಸಕ್ಕೆ ಪ್ರಯತ್ನ ಮಾಡಿದ್ರು, ಹೊಡೆದ್ರು ಭೂ ಮಾಲೀಕರು. ಅದೆಲ್ಲ ಸಹಿಸ್ಕೊಂಡು ಆಗ ನಾನು ನನ್ನ ಜೊತೆಗ ಸ್ಕೀರ ಸಾಗರ್ ಅಂತಿದ್ರು, ನಂಜುಂಡಯ್ಯ ಅಂತಿದ್ರು. ಆ ಸಾಗರ್ ಅವರು ನನ್ಗೆ ಸಾಕಾಗಷ್ಟು ನನ್ಗೆ ಮಾರ್ಗದರ್ಶನ ಆದ್ರು. ಆಮೇಲೆ ನ್ಯಾಯಬೆಲೆ ಅಂಗಡಿಗಳು ಊರ್ನವ್ರು ಕೊಟ್ಬಿಡ್ತಿದ್ರು. ಇಲ್ಲಿ ನಮ್ಮವ್ರು ಕೂಲಿ ಮಾಡ್ಕೊಂಡು ಸಾಯಂಕಾಲ ಬಂದು ಅಕ್ಕಿಗೆ ಹೋದ್ರ ಇವತ್ತು ಕೊಡೋಕ್ಕಾಗಲ್ಲ, ನಾಳೆಗೆ ಬನ್ನಿ ಹೋಗಿ ಅನ್ನೋರು, ಸುಮ್ಮನೆ ತಿರ್ಗಾರು. ಇದು ನೋಡಿ ಆಮ್ಯಾಕ ಪ್ರತ್ಯೇಕ ಇವ್ರಿಗೂ ಎಲೆಕ್ಷನ್ ನಿಂತ್ಕೊಳಕ ಮಂಡಲ ಪಂಚಾಯತಿ ಅಂತಿತ್ತು, ನಮಗೂ ಅಲ್ಲಿ ಮೀಸಲಾತಿ ಕೊಡಿ, ಜನನು ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೂ ಅವಕಾಶ ಇರಲಿ, ಆಮ್ಯಾಕ ಉದ್ಯೋಗ ಕೊಡಿ. ಕಾಡಿನ ಜ್ಞಾನ ಗೊತ್ತಿರೋದು ನಮ್ಮ ಆದಿವಾಸಿಗಳ್ಗ, ಯಾರನ್ನ ತಗೊಬಂದು ನೀವು ಅಪಾಯಿಂಟ್ಮೆಂಟ್ ಮಾಡಿದ್ರ ಕಾಡಿನ ಸೂಕ್ಷ್ಮ ಗೊತ್ತಿಲ್ಲ, ಇವ್ರಿಗಾದ್ರೆ ಎಲ್ಲ ಗೊತ್ತು ಅಂತಂತ ಬೇಡಿಕೆ ಇಟ್ಟು ಅವ್ರಿಗೆ ಒಂದಷ್ಟು ಜನ ವಾಚಾರಕ್ಕೆ ತಗೊಂಡ್ರು. ಎಸ್ ಎಲ್ ಸಿ ಓದಿರೋ ಹೆಣ್ಮಕ್ಳು ಮತ್ತು ಗಂಡು ಮಕ್ಳಿಗೆ ಸ್ವಯಂ ಉದ್ಯೋಗಕ್ಕೆ ತರಬೇತಿ ಕೊಡಿ, ಸರ್ಕಾರ ಸೌಲಭ್ಯ ಏನೇನದ ಕೊಡಿ, ಅವ್ರ ಅಭಿವೃದ್ಧಿ ಆಗಲಿ ಅನ್ನೋ ಆ ನಮ್ಮ ಒಂದು ಶ್ರಮದಿಂದ ಅವರೆಲ್ಲ ಈಗ ನರ್ಸುಗಳಾಗಾರ. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲವು ಹೆಣ್ಮಕ್ಳು ವಾಚರಾಗಿ ಕೆಲಸ ಮಾಡ್ತಾವ್ರ, ಗಂಡು ಮಕ್ಳಿಗೂ ಕೆಲಸ ವಾಚರಾಗಿ ಕೆಲಸ ಸಿಕ್ಕದ.
ನಾನು ನೋಡ್ದಂಗೆ ಅವರು ಭಾಳ ಸಾಧು, ಆದರೆ ಹಿಡಿದ ಕೆಲಸವನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಸಾಧಿಸಿ ತೋರಿಸುವಂಥ ಛಲ ಜಾಸ್ತಿ, ಆಮೇಲೆ ತುಂಬ ಗೌರವಯುತವಾಗಿ ವರ್ತನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಅವರು. ಯಾರನ್ನೂ ಅಷ್ಟೇ ಏಕವಚನದಲ್ಲಿ ಯಾವತ್ತೂ ಮಾತಾಡ್ಸಿಲ್ಲ, ಅಹಂಕಾರ ಜಂಬ ಆಗಲಿ ಇಲ್ಲ. ತುಂಬ ಚೆನ್ನಾಗಿ ತನಗೆ ಏನು ಕೆಲಸ ಬೇಕು ಕೆಲಸವನ್ನು ಕೂಡ ಅಧಿಕಾರಿಗಳಿಂದ ಮಾಡಿಸ್ಕೊತಾರೆ.
ಈಗ ಏನೋ ದೇವ್ರು ಒಳ್ಳೇದು ಮಾಡಿ ನಮ್ಗೆ ಇದು ಸಿಕ್ಕದ, ನಮಗೂ ಒಳ್ಳೆಯದೇ ಅನ್ನಿಸ್ತದೆ. ನಮ್ಗೆ ಹೊಲ ಇದಿತ್ತು, ಅದೆಲ್ಲ ಬಿಡಿಸ್ತವನೇ ಅವ. ಹಾಂ, ಜೀತನೆಲ್ಲ ಗೇದಿಮಿ. ಅಯ್ಯೋ ತಕಣಿ ನಿಮ್ಮ ಮೊಳೂರು ಈರಳ್ಳಿ ಆ ಕೈಯೆಲ್ಲ ಜೀತ ಗೇಕ ಬಂದಿರೋದೆ.
ಅದೇ ಅವರು ಅಂದರೆ ಈಗ ಜನಗಳಿಗಾಗಿ ಹೋರಾಟ ಮಾಡಿರೋದು. ಯಾಕಂದ್ರೆ ನಮ್ಮ ಇಲ್ಲಿರೋ ಜನಗಳಿಗೆ ಹೋರಾಟ ಸಹಾಯ ಮಾಡಿ ಇಲ್ಲಿ ಇರೋರನ್ನ ಸ್ವಲ್ಪ ಇದು ಮಾಡಿರೋದು ಅವರು.
ತಿರ್ಗಾಡ್ತಾ ಹೋದ್ವಿ, ಮನ ಒಂದು ಮನ ಕಟ್ಟಕ್ಕೂ ಬಿಡೋಲ್ಲ, ಕುಡಿಯೋಕೆ ನೀರ್ಗೆ ಬಿಡ್ತಾ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟು. ಮೂರು ಕಲ್ಲಿನಲ್ಲಿ ತಾಜ್ ಹೋಟ್ಲ್ ಕಟ್ತಾಯಿದ್ರು. ಆಗ ಅಲ್ಗೊಂದು ಅಂಗನವಾಡಿ ಕಟ್ಕೊಡಿ ಅನ್ನೋ ಗಂಟ ಇಲ್ಲಿ ಕಾನೂನು ಬಾಹಿರ ಏನೂ ಕಟ್ಟಂಗಿಲ್ಲ ಅಂದರು. ಮತ್ತು ಇಷ್ಟು ದೊಡ್ಡ ಬಿಲ್ಡಿಂಗ್ ಎಲ್ಲ ಕಟ್ತಾಯಿದ್ರಲ್ಲಿ ಯಾರಿಗೆ ಅನ್ನೋ ಗಂಟ ಎಲ್ಲ ನಮ್ಮ ಸ್ಟಾಫ್ ಇರಾಕ ಅಂತಂದರು. ನಾನು ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ. ತಿರ್ಗಾಡ್ತಾ ತಿರ್ಗಾಡ್ತಾ ವಿಷಯ ಸಂಗ್ರಹ ಮಾಡ್ತಾ ನೋಡಿದ್ರ ಸಮ ಮಧ್ಯೆ ಕಾಡಿನಲ್ಲಿ ತಾಜ್ ಹೋಟ್ಲ್ ಕಟ್ತಾವ್ರ. ಇಲ್ಲಿ ಮೂರು ಕಲ್ಲು ಅಂತದ ನಾಗರೊಳಲ್ಲಿ ಫಾರೆಸ್ಟ್ ಒಳಗೆ. ಅದ್ರ ಹೋರಾಟ ಶುರು ಮಾಡ್ದೋ. ಎಲ್ಲ ಜನ ಬೆಂಬಲ ಕೊಟ್ಟರು, ಅಧಿಕಾರಿಗಳು ಬೆಂಬಲ ಕೊಟ್ಟರು, ಹೋರಾಟ ಜಯ ಆಯಿತು. ಹೈಕೋರ್ಟ್ಗೆ ಹೋದ್ವಿ, ಹೋದೋ. ಹೈಕೋರ್ಟ್ ಅಲ್ವಾ ಜಯ ಸಿಕ್ತು ನಮ್ಗೆ. ತಾಜ್ ಹೋಟ್ಲ್ ಅಲ್ಲಿ ಕಟ್ತಾರ ಅನ್ನೋದೇ ಗೊತ್ತಿಲ್ಲ ಅಂತಂದ್ಬಿಟ್ಟು ಐವತ್ತು ಸಾವಿರ ದಂಡ ಹಾಕಿ ಅದು ಐವತ್ತು ಸಾವಿರ ನಮಗೆ ಕೊಟ್ಟರು. ನಮ್ಮ ಪ್ರಯತ್ನ ಎಲ್ಲೂ ಸೋಲು ಸಿಕ್ಕಲಿಲ್ಲ. ಒಂದು ಒಬ್ಬರ ಮೇಲೂ ಒಂದು ಕೇಸ್ ಇಲ್ದೇ, ಒಂದು ಲಾಠಿ ಚಾರ್ಜ್ ಆಗ್ದೇ, ಒಂದು ಸೌಹಾರ್ದಿತವಾಗಿ ಇಷ್ಟೆಲ್ಲ ಸಾಧನೆ ಮಾಡೋಕೆ ಅನುಕೂಲ ಆಯಿತು. ಈಗ ಅವ್ರ ಬದುಕಕ್ಕೂ ನನ್ನ ಮನಗಳು ಆದವು ನಮ್ಮ ಹೋರಾಟದಿಂದ. ಹಂಗೆ ಈ ಸಮಸ್ಯೆಗಳನ್ನ ಗುರುತಿಸಿ ನಮ್ಮ ಎರಡು ಸರ್ಕಾರಕ್ಕೂ ನಾ ಕೇಳ್ಕೊಳೋದಿಷ್ಟೇ, ತುಂಬ ಸಮಸ್ಯೆಗಳವ, ಇನ್ನೂ ಸುಧಾರಣೆ ಆಗ್ಬೇಕಾದ್ ಬೇಕಾದಷ್ಟದ. ಅದನ್ನ ಮಾಡಿ ಸರ್ಕಾರ ಕಾನೂನಿನ ವ್ಯಾಪ್ತಿ ಒಳಗ ನಮ್ಮ ಸಮುದಾಯ ಕೊಟ್ಟಾಗ ಆಗ ನನ್ಗೆ ಪ್ರಶಸ್ತಿ ಕೊಟ್ಟದಕ್ಕೂ ಸಾರ್ಥಕ ಆಯ್ತದ.